Pakistan ದ ಬಲೂಚಿಸ್ತಾನ್ ರೈಲು ದಾಳಿ ಅಪಹರಣ ಕೊನೆಗೊಂಡಿದೆ. ಇಪ್ಪತ್ತೊಂದು ಮಂದಿ ಉಗ್ರರ ದಾಳಿಯಲ್ಲಿ ಬಲಿಯಾಗಿದ್ರೆ ಮೂವತ್ಮೂರು ಬಲೂಚ್ ಲಿಬರೇಷನ್ ಆರ್ಮಿ ಬಂಡುಕೋರರು ಕಾರ್ಯಾಚರಣೆಯಲ್ಲಿ ಹತರಾಗಿದ್ದಾರೆ. Pakistan ದ ಬಲೂಚಿಸ್ತಾನ್ ಪ್ರಾಂತ್ಯದ ಮಚ್ ಪ್ರದೇಶದಲ್ಲಿ ಮಂಗಳವಾರ ಬಲೂಚ್ ಲಿಬರೇಷನ್ ಆರ್ಮಿ ಅಂದ್ರೆ ಬಿಎಲ್ಎ ಬಂಡುಕೋರರು ಜಾಫರ್ ಎಕ್ಸ್ಪ್ರೆಸ್ ರೈಲನ್ನ ಹೈಜಾಕ್ ಮಾಡಿ ಇಪ್ಪತ್ತೊಂದು ಮಂದಿಯನ್ನ ಹತ್ಯೆ ಮಾಡಿದ್ರು. ಪಾಕಿಸ್ತಾನ ಸೇನೆ ನಡೆಸಿದ ಕಾರ್ಯಾಚರಣೆಯಲ್ಲಿ ಮೂವತ್ಮೂರು ಬಂಡುಕೋರರು ಹತರಾಗಿದ್ದಾರೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಘಟನೆ ನಡೆದಿದ್ದು ಹೇಗೆ? ಜಾಫರ್ ಎಕ್ಸ್ಪ್ರೆಸ್ ರೈಲು ಬಲೂಚಿಸ್ತಾನ ರಾಜ್ಯದ ರಾಜಧಾನಿ ಕ್ವೆಟ್ಟಾದಿಂದ ಉತ್ತರದ ಪೇಶಾವರ್ ನಗರಕ್ಕೆ ತೆರಳ್ತಾ ಇದ್ದಾಗ ಈ ದಾಳಿ ನಡೆದಿದೆ. ರೈಲು ಭಾಗಶಃ ಸುರಂಗದೊಳಗಿದ್ದಾಗ ಉಗ್ರರು ಹಳಿ ಹಾನಿಗೊಳಿಸಿ ಎಂಜಿನ್ ಮತ್ತು ಒಂಬತ್ತು ಬೋಗಿಗಳನ್ನ ನಿಲ್ಲಿಸೋಕೆ ಪ್ರಯತ್ನಿಸಿದ್ರು. ಬಳಿಕ ರೈಲಿಗೆ ಹತ್ತಿದ ಬಂಡುಕೋರರು ಪ್ರಯಾಣಿಕರನ್ನ ಹೊರಗೆ ಕರೆದು ಗುರುತಿನ ಚೀಟಿಗಳನ್ನ ಪರಿಶೀಲಿಸಿ ಕೆಲವರನ್ನ ಅಮಾಯಕರು ಅಂತ ಬಿಟ್ರು ಮತ್ತು ಸೇನಾ ಸಿಬ್ಬಂದಿ ಸೇರಿದಂತೆ ಇಪ್ಪತ್ತೊಂದು ಮಂದಿಯನ್ನ ಹತ್ಯೆ ಮಾಡಿದ್ದಾರೆ. ಬಲೂಚ್ ಬಂಡುಕೋರರ ಉದ್ದೇಶ ಏನಿತ್ತು? ಬಲೂಚ್ ಲಿಬರೇಷನ್ ಆರ್ಮಿ ಗುಂಪು Pakistan ದಿಂದ ಸ್ವಾಯತ್ತತೆ ಬೇಡ್ತಾ ಇರುವ ಬಲೂಚಿ ಪ್ರತ್ಯೇಕತಾವಾದಿ ಸಂಘಟನೆ. ಕಳೆದ ವರ್ಷ ಕ್ವೆಟ್ಟಾ ರೈಲು ನಿಲ್ದಾಣದಲ್ಲಿ ನಡೆದಂತ ಆತ್ಮಾಹುತಿ ಬಾಂಬ್ ದಾಳಿಯಲ್ಲಿ ಇಪ್ಪತ್ತಾರು ಮಂದಿ ಮೃತಪಟ್ಟಿದ್ರು. Pakistan ದ ಸೇನೆ ತಮ್ಮನ್ನ ದಮನಿಸೋಕೆ ಯತ್ನಿಸ್ತಿದೆ ಅಂತ ಆರೋಪಿಸಿ ಬಂಡುಕೋರರು ತಮ್ಮ ಗುರಿಯನ್ನ ನಾಗರಿಕರ ಮೇಲೂ ಕೇಂದ್ರೀಕರಿಸಿದ್ರು ಎನ್ನಲಾಗಿದೆ. ಪ್ರಾಣ ಉಳಿಸಿಕೊಂಡ ಪ್ರಯಾಣಿಕರ ಅನುಭವ ಏನು? ಉಗ್ರರ ದಾಳಿಯಿಂದ ಪಾರಾದ ಪ್ರಯಾಣಿಕರು ತಾವು ಅನುಭವಿಸಿದ ಭಯಾನಕ ಕ್ಷಣಗಳ ಬಗ್ಗೆ ವಿವರಿಸಿದ್ದಾರೆ. ಮೂವತ್ತೆಂಟು ವರ್ಷದ ಬಾಬರ್ ಮಸೀ ಅವರ ಕುಟುಂಬ ದಾಳಿ ನಡೆದ ತಕ್ಷಣ ಪರ್ವತಗಳನ್ನ ದಾಟಿ ಸುರಕ್ಷಿತ ಸ್ಥಳವನ್ನ ಹುಡುಕ್ತಾ ಇದ್ರು. ನಮ್ಮ ಮಹಿಳೆಯರು ಕಣ್ಣೀರ್ ಹಾಕಿದಾಗ ಉಗ್ರರು ನಮ್ಮನ್ನ ಬಿಟ್ರು ಅಂತ ಅವರು ಹೇಳಿದ್ದಾರೆ. ರೈಲ್ನಲ್ಲಿದ್ದ ಮತ್ತೋರ್ವ ಪ್ರಯಾಣಿಕ ನೋಮನ್ ಅಹ್ಮದ್ ಪ್ರಕಾರ ಬಾಂಬ್ ಸ್ಫೋಟದ ಶಬ್ದ ಕೇಳಿದ ತಕ್ಷಣ ಅವರು ಬಾಗಿಲು ಲಾಕ್ ಮಾಡಿಕೊಂಡ್ರು. ಆದ್ರೆ ಬಂಡುಕೋರರು ಬಂದು ಮಹಿಳೆಯರು ಮತ್ತು ವೃದ್ಧರನ್ನ ಬೇರ್ಪಡಿಸಿದ್ರು. ನಾವು ಹೊರಗ್ ಬರ್ಲಿಲ್ಲ, ಆದ್ರೆ ಅವರು ಬಂದು ಎಲ್ಲರನ್ನೂ ಗುಂಡಿಕ್ಕಿದ್ರು ಅಂತ ಅಹಮದ್ ಹೇಳಿದ್ದಾರೆ. ಸೇನಾ ಕಾರ್ಯಾಚರಣೆ ಹೇಗ್ ನಡೀತು ಅಂತ ನೋಡಿದ್ರೆ Pakistan ಸೇನೆ, ವಾಯುಪಡೆ, ಫ್ರಾಂಟಿಯರ್ ಕಾರ್ಪ್ಸ್ ಮತ್ತು ವಿಶೇಷ ಸೇನಾದಳ ಜಂಟಿಯಾಗಿ ನಡೆಸಿದ ಕಾರ್ಯಾಚರಣೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಡೆದಿದ್ದು ಬುಧವಾರ ಸಂಜೆ ಮುಕ್ತಾಯಗೊಳ್ತು. ಸೇನೆ ಪ್ರಕಾರ ಉಗ್ರರು ಪ್ರಯಾಣಿಕರನ್ನ ರಕ್ಷಾ ಕವಚದಂತೆ ಬಳಸಿದ ಕಾರಣ ಕಾರ್ಯಾಚರಣೆಯನ್ನ ಬಹಳ ಎಚ್ಚರಿಕೆಯಿಂದ ನಡೆಸಬೇಕಾಯಿತು. ಅಂದಾಜು ನೂರ ಎಂಬತ್ತೈದು ಜನರನ್ನ ಉಗ್ರರು ಕಿಡ್ನಾಪ್ ಮಾಡಿದ್ರು. ಆದರೆ ಬಳಿಕ ಹೆಚ್ಚು ಮಂದಿಯನ್ನ ಬಿಡಲಾಯಿತು. ಸೇನೆಯ ಪ್ರಕಾರ ಉಗ್ರರು ಆಫ್ಘಾನಿಸ್ತಾನದಲ್ಲಿರುವ ತಮ್ಮ ಸಹಾಯಕರೊಂದಿಗೆ ಸ್ಯಾಟಲೈಟ್ ಫೋನ್ ಮೂಲಕ ಸಂವಹನ ಮಾಡ್ತಾ ಇದ್ರು. ಈ ಘಟನೆಗೆ ಸಂಬಂಧಪಟ್ಟಂತೆ Pakistan ದ ಪ್ರಧಾನಿ ಶಹಬಾಜ್ ಶರೀಫ್ ಈ ದಾಳಿಯನ್ನ ಖಂಡಿಸಿ ಹುತಾತ್ಮರಾದವರ ಕುಟುಂಬಗಳಿಗೆ ತಮ್ಮ ಸಾಂತ್ವನವನ್ನ ಹೇಳಿದ್ದಾರೆ. ಗಾಯಾಳುಗಳು ಶೀಘ್ರ ಚೇತರಿಸಿಕೊಳ್ಳಿ ಅಂತ ಪ್ರಾರ್ಥಿಸ್ತೇನೆ ಅಂತಾನು ಹೇಳಿದ್ದಾರೆ. ಪ್ರಾಂತ್ಯದ ಮುಖ್ಯಮಂತ್ರಿ ಸರ್ಫರಾಜ್ ಬುಗ್ಗಟಿ ಎಲ್ಲಾ ಉಗ್ರರನ್ನ ಸದೆಬಡಿಯಲಾಗಿದೆ, ನಮ್ಮ ಸೇನೆ ಒಂದು ದೊಡ್ಡ ದುರಂತವನ್ನ ತಪ್ಪಿಸಿದೆ ಅಂತ ಹೇಳಿದ್ದಾರೆ. Pakistan ದ ಮಾಹಿತಿ ಸಚಿವ ಅತಾವುಲ್ಲಾ ತರಾರ್ ಬಿಎಲ್ಎ ಭಯೋತ್ಪಾದಕರ ದಾಳಿ ಅಸಹ್ಯಕರ ಕೃತ್ಯ, ನಮ್ಮ ಸೇನೆಯ ಕಾರ್ಯಾಚರಣೆ ಯಶಸ್ವಿಯಾಗಿದೆ ಅಂತ ಹೇಳಿದ್ದಾರೆ. ಅಂತಾರಾಷ್ಟ್ರೀಯ ಪ್ರತಿಕ್ರಿಯೆಗಳು ಕೂಡ ಇದಕ್ಕೆ ಬಂದಿದೆ. ಈ ದಾಳಿಯನ್ನ ಅಮೆರಿಕ, ಚೀನಾ ಮತ್ತು ಯುರೋಪಿಯನ್ ಒಕ್ಕೂಟ ತೀವ್ರವಾಗಿ ಖಂಡಿಸಿವೆ. ಈ ಕಠಿಣ ಸಮಯದಲ್ಲಿ Pakistan ದ ಜೊತೆ ನಾವಿದ್ದೇವೆ ಅಂತ ಅಮೆರಿಕ ಹೇಳಿದ್ರೆ, ಯುರೋಪಿಯನ್ ಒಕ್ಕೂಟ Pakistan ದ ಜನತೆ ಮತ್ತು ಹತ್ಯೆಗೊಳಗಾದವರ ಕುಟುಂಬಗಳಿಗೆ ಗಾಢ ಸಂತಾಪವನ್ನ ಸೂಚಿಸುತ್ತೆ ಅಂತ ಹೇಳಿದೆ. ಮುಂದಿನ ಕ್ರಮ ಏನು? Pakistan ದ ಸೇನೆಯ ವಕ್ತಾರ ಲೆಫ್ಟಿನೆಂಟ್ ಜನರಲ್ ಅಹಮದ್ ಶರೀಫ್ ಈ ದಾಳಿ ಹೊಸ ಹಂತದ ಹೋರಾಟಕ್ಕೆ ಕನ್ನಡಿ ಹಿಡಿದಿದೆ, ಯಾವುದೇ ವಿದೇಶಿ ಶಕ್ತಿಗೆ Pakistan ವನ್ನ ಅಸ್ತವ್ಯಸ್ತಗೊಳಿಸೋಕೆ ಅವಕಾಶ ಕೊಡಲ್ಲ ಅಂತ ಎಚ್ಚರಿಸಿದ್ದಾರೆ. ಬಲೂಚಿಸ್ತಾನ್ ಪ್ರಾಂತ್ಯ Pakistan ದ ತೈಲ ಮತ್ತು ಖನಿಜ ಸಂಪತ್ತುಗಳಿಂದ ಶ್ರೀಮಂತವಾಗಿದೆ. ಆದರೆ ಅಫ್ಘಾನಿಸ್ತಾನ ಮತ್ತು ಇರಾನ್ ಗಡಿಗೆ ಹೊಂದಿಕೊಂಡಿರೋ ಕಾರಣದಿಂದಾಗಿ ಉಗ್ರ ಚಟುವಟಿಕೆಗಳ ಕೇಂದ್ರವಾಗಿದೆ. ಬಲೂಚಿ ಪ್ರತ್ಯೇಕತಾವಾದಿಗಳು ಸೇನೆ, ಸರ್ಕಾರಿ ಯೋಜನೆಗಳು ಮತ್ತು ಚೀನಾ Pakistan ಆರ್ಥಿಕ ಕಾರಿಡಾರ್ ಯೋಜನೆಗಳ ಮೇಲೆ ನಿರಂತರ ದಾಳಿ ನಡೆಸ್ತಾ ಇದ್ದಾರೆ. ಈ ಘಟನೆ ಬಲೂಚಿಸ್ತಾನದಲ್ಲಿನ ಹಿಂಸೆಯನ್ನ ಮತ್ತಷ್ಟು ಹೆಚ್ಚಿಸಿರುವುದು ಸ್ಪಷ್ಟವಾಗಿದೆ. ಬಂಡುಕೋರರು ಈಗ ನಾಗರಿಕರನ್ನ ಗುರಿಯಾಗಿಸ್ತಾ ಇರೋದು Pakistan ದ ಭದ್ರತಾ ಸ್ಥಿತಿಗೆ ಹೊಸ ಸವಾಲಾಗಿ ಪರಿಣಮಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.